ತಂದೆ ತಾಯಿಯರೇ ಶಿವಪಾರ್ವತಿಯರೆಂದು ಗೌರವಿಸುತ್ತಿದ್ದ ಸುಸಂಸ್ಕೃತ ಭಾರತದಲ್ಲಿ ಇಂದು ವೃದ್ಧಾಶ್ರಮಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗುತ್ತಿದೆ. ಪ್ರಸ್ತುತದಲ್ಲಿ ತಂದೆ ತಾಯಿಯರನ್ನು ಮನೆಯಿಂದ ಹೊರದಬ್ಬುವ ಹಾಗೂ ವೃದ್ಧಾಶ್ರಮಗಳಿಗೆ ಸೇರಿಸುವ ಅನೇಕ ಘಟನೆಗಳನ್ನು ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ದೇವೆ. ಇತ್ತೀಚೆಗೆ ಮಗಳು ಮತ್ತು ಅಳಿಯ ಸೇರಿ ಅಜ್ಜಿಯ ಮನೆಯನ್ನ ಮಾರಿ ಬಂದಂಥ ಹಣವನ್ನು ಸಹ ಕಿತ್ತುಕೊಂಡು ರಾತ್ರೋರಾತ್ರಿ ಕಾರಿನಲ್ಲಿ ದೇವಸ್ಥಾನದ ಬಳಿ ಬಿಟ್ಟು ಹೋದ ಘಟನೆಯನ್ನು ನೋಡಿದ್ದೇವೆ. ವಿಪರ್ಯಾಸವೆಂದರೆ ಆ ಅಜ್ಜಿಗೆ ಕಾಲು ಮುರಿದಿದ್ದು ಹಾಗೂ ಕಣ್ಣು ಸಹ ಕಾಣುತ್ತಿರಲಿಲ್ಲವಂತೆ. ಮತ್ತೊಂದು ಮನಕಲುಕುವ ಘಟನೆ ಏನೆಂದರೆ, ತಂದೆ ತಾಯಿಗೆ ಇಬ್ಬರು ಗಂಡು ಮಕ್ಕಳಿರುತ್ತಾರೆ. ಇಬ್ಬರಿಗೂ ಸಹ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಿಸಿರುತ್ತಾರೆ. ಇಬ್ಬರೂ ಸಹ ಹೊರದೇಶದಲ್ಲಿ ಉತ್ತಮ ಕೆಲಸಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಅನಾರೋಗ್ಯದ ಕಾರಣ ತಾಯಿ ಸಾವನ್ನಪ್ಪುತ್ತಾರೆ. ತಾಯಿಯ ಸಾವಿನ ಸುದ್ದಿಯನ್ನು ಮಕ್ಕಳಿಗೆ ತಿಳಿಸಲಾಗುತ್ತದೆ. ಆದರೆ ಮಕ್ಕಳು ತಾಯಿಯ ಅಂತ್ಯ ಸಂಸ್ಕಾರಕ್ಕೆ ಬರುವುದಿಲ್ಲ. ಹಾಗೂ ಮಕ್ಕಳ ನಡುವೆ ಒಂದು ಒಪ್ಪಂದವಾಗಿರುತ್ತದೆ, ತಂದೆ ಸತ್ತರೆ ನೀನು ಬರಬೇಕು, ತಾಯಿ ಸತ್ತರೆ ನಾನು ಬರುತ್ತೇನೆ ಎಂದು. ಈ ವಿಷಯ ತಿಳಿದ ತಂದೆ ಮನನೊಂದು ಆತ್ಮಹತ್ಯೆಗೆ ಶರಣಾಗುತ್ತಾರೆ. ತಂದೆ ತಾಯಿಗಳ ಸೇವೆಯನ್ನು ಹೇಗೆ ಮಾಡಬೇಕು, ಅವರ ಆಜ್ಞೆಗಳನ್ನು ಹೇಗೆ ಪಾಲಿಸಬೇಕು, ಇವುಗಳನ್ನು ಬಿಂಬಿಸುವ ಅನೇಕ ಉದಾಹರಣೆಗಳನ್ನು ನಾವು ಇತಿಹಾಸ ಪುರಾಣಗಳಲ್ಲಿ ಓದಿದ್ದೇವೆ. ಪ್ರಭು ಶ್ರೀರಾಮ, ಶ್ರವಣಕುಮಾರ, ಛತ್ರಪತಿ ಶಿವಾಜಿ ಹಾಗೂ ಭಕ್ತ ಪುಂಡಲೀಕ ಮುಂತಾದವರುಗಳ ಉದಾಹರಣೆಗಳಿವೆ. ಇಂತಹ ಮಹಾನ್ ವ್ಯಕ್ತಿಗಳನ್ನು ಆದರ್ಶವಾಗಿಟ್ಟುಕೊಂಡು ನಡೆಯುವ ಮಕ್ಕಳ ಸಂಖ್ಯೆ ಪ್ರಸ್ತುತದಲ್ಲಿ ತುಂಬ ವಿರಳವಾಗಿದೆ. ಹಾಗಾದರೆ ಪ್ರಸ್ತುತದಲ್ಲಿ ಪ್ರತಿಯೊಬ್ಬರಿಗೂ ಕಾಡುವ ಪ್ರಮುಖ ಪ್ರಶ್ನೆ ಏನೆಂದರೆ, ಮಕ್ಕಳಲ್ಲಿ ತಂದೆ ತಾಯಿ ಪ್ರೀತಿಸುವ, ಗೌರವಿಸುವ ಗುಣಗಳು ಕ್ಷೀಣಿಸಲು ಕಾರಣವೇನೆಂಬುದು. ದಿನದಿಂದ ದಿನಕ್ಕೆ ಮನುಷ್ಯ ಸಂಕುಚಿತನಾಗುತ್ತಿದ್ದಾನೆ. ಕೂಡು ಕುಟುಂಬದಿಂದ ಹೊರಬಂದು ಕೇವಲ ತಾನು, ತನ್ನ ಹೆಂಡತಿ ಎಂಬ ತನ್ನದೇ ಆದ ಗೂಡನ್ನು ಕಟ್ಟಲು ಬಯಸುತ್ತಾನೆ. ಯಾರಿಗೂ ಸಹ ತಂದೆ ತಾಯಿ, ಅತ್ತೆ ಮಾವ, ಅಜ್ಜ ಅಜ್ಜಿ ಯಾರ ಸಂಬಂಧವೂ ಕೂಡ ಬೇಕಾಗಿಲ್ಲ. ಕೂಡು ಕುಟುಂಬ ಇಂದು ಛಿದ್ರವಾಗುತ್ತಿದೆ. ಕುಟುಂಬದ ರೋಗಿಗಳು, ಅಸಹಾಯಕ ಅಂಗವಿಕಲ ವ್ಯಕ್ತಿಗಳ ಜವಾಬ್ದಾರಿಯನ್ನು ಯಾರೂ ಸಹ ಹೊರಲು ತಯಾರಿಲ್ಲ. ಇದರ ಪರಿಣಾಮವೇ ಇಂದು ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಲು ಕಾರಣವಾಗಿದೆ. ಕೂಡು ಕುಟುಂಬದಲ್ಲಿ ಕಾಣುವ ಭದ್ರತೆ, ಸಾಮೂಹಿಕ ಜೀವನ, ಪ್ರೀತಿ, ನೆಮ್ಮದಿ, ಪರಸ್ಪರ ಸಹಕಾರ ಹಾಗೂ ಕಾಳಜಿ ಸಣ್ಣ ಕುಟುಂಬದಲ್ಲಿ ಕಂಡುಬರುವುದಿಲ್ಲ. ನಾವು ನಮ್ಮ ಒಬ್ಬನೇ ಮಗುವನ್ನು ಎಂತಹ ಸೌಲಭ್ಯ ಸೌಕರ್ಯ ಕೊಟ್ಟು ಪ್ರೀತಿಯಿಂದ ಬೆಳೆಸಿದರೂ ನಾಳೆ ಆತನಿಗೆ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸುವ ಸಾಮರ್ಥ್ಯ ಆತನಲ್ಲಿ ಕ್ಷೀಣವಾಗಿರುತ್ತದೆ.
ಚಿಕ್ಕಂದಿನಲ್ಲಿ ತನ್ನ ಭಾವನೆಗಳನ್ನು ಅಜ್ಜ ಅಜ್ಜಿಯರಲ್ಲಿ, ಅಣ್ಣ ತಂಗಿಯರಲ್ಲಿ ಹಂಚಿಕೊಳ್ಳಲು ಅವಕಾಶ ಇಲ್ಲದಿದ್ದಾಗ ಆತ ಸ್ವಾರ್ಥಿಯಾಗಿ ಬೆಳೆಯುವ ಸಾಧ್ಯತೆ ಇದೆ. ಸಾಮೂಹಿಕ ಜೀವನದ, ಸಹಕಾರ ಜೀವನದ ಸಂಸ್ಕಾರವು ಬಾಲ್ಯದಲ್ಲಿ ಸಿಗದಿದ್ದರೆ ಆತ ಮುಂದೆ ಒಂಟಿಯಾಗಿಯೇ ಬದುಕಲು ಇಚ್ಛಿಸುತ್ತಾನೆ. ಆಗ ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂಬುದಾಗಿ ಆತನಿಗೆ ಅನಿಸುವುದಿಲ್ಲ. ಮಕ್ಕಳು ಆರ್ಥಿಕವಾಗಿ ಶ್ರೀಮಂತರಾದರೂ ಹೃದಯದಿಂದ ಬಡವರಾಗಿದ್ದೇವೆ. ಹತ್ತು ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ವಿಶಾಲ ಮನೋಭಾವನೆ ನಮ್ಮ ಹೆತ್ತವರದ್ದಾಗಿದೆ. ನಮ್ಮ ಹೆತ್ತವರನ್ನು ಪ್ರೀತಿಯಿಂದ ಆದರಿಸುವ ಹೃದಯವಂತಿಕೆಯೂ ನಮ್ಮಲ್ಲಿ ಇಲ್ಲದಿರುವುದು ನಿಜಕ್ಕೂ ಬೇಸರದ ಸಂಗತಿಯಾಗಿದೆ. ಮಹಾಭಾರತದಲ್ಲಿ ಆಕಾಶಕ್ಕಿಂತ ದೊಡ್ಡ ವಸ್ತು ಯಾವುದು ಎಂಬ ಯಕ್ಷ ಪ್ರಶ್ನೆಗೆ ಧರ್ಮರಾಯ ತಂದೆ ಎಂದು ಉತ್ತರಿಸುತ್ತಾನೆ. ಆ ಮಾತಿನಲ್ಲಿ ಎಷ್ಟೊಂದು ಸತ್ಯವಿದೆ. ಏನಾದರೂ ಬೇಕಾದರೆ ಅಪ್ಪನಲ್ಲಿ ಕೇಳಿದರೆ ಕೊಡಿಸುತ್ತಾರೆ ಎಂಬ ವಿಶ್ವಾಸ ನಮಗಿರುತ್ತದೆ. ಯಾರಾದರೂ ಹೆದರಿಸಿದರೆ ಅಪ್ಪನಿಗೆ ಹೇಳುತ್ತೀನಿ ನೋಡು ಎಂದು ಎಚ್ಚರಿಸುತ್ತೇವೆ. ಮಕ್ಕಳಿಗೆ ತಂದೆಯ ಮೇಲೆ ಎಷ್ಟೊಂದು ವಿಶ್ವಾಸವಿರುತ್ತದೆ ಎಂದರೆ ಮಗುವನ್ನು ತಂದೆ ಮೇಲಕ್ಕೆಸೆದರೂ ಅದು ಕಿಲಕಿಲ ಎಂದು ನಗುತ್ತಿರುತ್ತದೆ. ಏಕೆಂದರೆ ಎಸೆದವರು ಹಿಡಿದುಕೊಳ್ಳುತ್ತಾರೆ ಎಂಬ ನಂಬಿಕೆ ಆ ಮಗುವಿನಲ್ಲಿರುತ್ತದೆ. ಆದರೆ ದುಃಖದ ಸಂಗತಿ ಎಂದರೆ ಆಕಾಶದಂತಹ ಉನ್ನತ ಸ್ಥಾನವಿರುವ ಅಪ್ಪಂದಿರಿಗೆ ಇಂದು ಹೆಚ್ಚಿನ ಮನೆಗಳಲ್ಲಿ ಸಿಗಬೇಕಾದ ಗೌರವ ಸಿಗುತ್ತಿಲ್ಲ. ಇದು ಕಲಿಯುಗ. ನಮ್ಮ ಕರ್ಮಗಳಿಗೆ ನಾವು ಪ್ರತಿಫಲವನ್ನು ಇಲ್ಲೇ ಅನುಭವಿಸಬೇಕು. ನಾವು ನಮ್ಮ ತಂದೆ ತಾಯಿಗಳನ್ನು ಹೇಗೆ ನೋಡಿಕೊಳ್ಳುತ್ತೇವೋ ಹಾಗೆ ನಮ್ಮ ಮಕ್ಕಳು ಸಹ ನಮ್ಮನ್ನು ನೋಡಿಕೊಳ್ಳುತ್ತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಸಂಸ್ಕಾರ, ಹಿರಿಯರನ್ನು ಗೌರವಿಸುವ ಗುಣ, ಸಹಕಾರ ಜೀವನ, ಸಾಮೂಹಿಕ ಜೀವನ, ಪರಸ್ಪರ ಪ್ರೀತಿಸುವ ಗುಣಗಳನ್ನು ಕಲಿಸಬೇಕು. ಇಂದು ನಾವು ನಮ್ಮ ತಂದೆ ತಾಯಿಗಳನ್ನು ಮನೆಯಿಂದ ಹೊರಹಾಕಿದರೆ ಅಥವಾ ವೃದ್ಧಾಶ್ರಮಕ್ಕೆ ಕಳುಹಿಸಿದರೆ ನಾಳೆ ನಮ್ಮ ಮಕ್ಕಳು ಮದುವೆಯಾದ ಮೇಲೆ ನಮ್ಮನ್ನು ದೂರ ಮಾಡಬಹುದು. ನಮ್ಮ ಮಕ್ಕಳ ಮೇಲೆ ನಮ್ಮ ವರ್ತನೆ ತುಂಬ ಪ್ರಭಾವ ಬೀರುತ್ತದೆ. ನಮ್ಮ ಮಕ್ಕಳನ್ನು ಸರಿಯಾಗಿ ಬೆಳೆಸಬೇಕಾದರೆ ತಂದೆ ತಾಯಿಯರಂತೆ ಅವರ ಅಜ್ಜ ಅಜ್ಜಿಯ ಪಾತ್ರವೂ ಬಹಳ ಮುಖ್ಯ. ಅಜ್ಜ ಅಜ್ಜಿಯರು ಮಕ್ಕಳಿಗೆ ಹಲವಾರು ನೀತಿ ಕಥೆಗಳನ್ನು ಹೇಳಿ ಅವರಲ್ಲಿ ಉತ್ತಮ ಸಂಸ್ಕಾರವನ್ನು ತುಂಬುತ್ತಾರೆ. ಆದರೆ ದುಃಖದ ಸಂಗತಿ ಎಂದರೆ ಇಂದಿನ ಹಲವಾರು ಮನೆಗಳಲ್ಲಿ ಮಕ್ಕಳಿಗೆ ಪ್ರೀತಿ ಕೊಡುವ, ಸಂಸ್ಕಾರ ಕೊಡುವ ಅಜ್ಜ ಅಜ್ಜಿಯರೇ ಇಲ್ಲ. ಪ್ರತಿ ಮನೆಯಲ್ಲಿ ಮಕ್ಕಳೊಂದಿಗೆ ಅಜ್ಜ ಅಜ್ಜಿ ಇದ್ದರೆ ಮಕ್ಕಳ ಭವಿಷ್ಯ ಉತ್ತಮವಾಗುವುದರಲ್ಲಿ, ಅವರ ವ್ಯಕ್ತಿತ್ವ ವಿಕಸನವಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕುರುಡರಾದ ವೃದ್ಧ ತಂದೆ ತಾಯಿಗಳನ್ನು ಹೆಗಲ ಮೇಲೆ ಹೊತ್ತು ತೀರ್ಥಯಾತ್ರೆ ಮಾಡಿಸಿದ ಶ್ರವಣಕುಮಾರನ ದೇಶ ನಮ್ಮದು. ತಂದೆಯ ಮಾತನ್ನು ಉಳಿಸಲು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ ರಾಮನ ನಾಡಿದು. ತಂದೆಗಾಗಿ ತನ್ನ ಸಿಂಹಾಸನವನ್ನೇ ಏರದೆ ಆ ಜನ್ಮ ಬ್ರಹ್ಮಚಾರಿಯಾಗಿ ಉಳಿದ ಭೀಷ್ಮನ ಬೀಡಿದು.
ಒಂದು ಚೀನಿ ಹೇಳಿಕೆ ಹೀಗೆ ಹೇಳುತ್ತದೆ: ತನ್ನ ತಂದೆ ತಾಯಿಯ ಹಿತಸುಖಗಳಿಗೆ ಸೇವೆ ಮಾಡುವವನು ಸಾಮಾನ್ಯವಾದ ಮಗ. ತಂದೆ ತಾಯಿಗೆ ಕೆಟ್ಟ ಹೆಸರು ಬಾರದ ಹಾಗೆ ಬದುಕುವವನು ಉತ್ತಮವಾದ ಮಗ. ತಾನು ಏನೇ ಮಾಡಿದರೂ ಅದರಿಂದ ತನ್ನ ತಂದೆ ತಾಯಿಗೆ ಒಳ್ಳೆಯ ಹೆಸರು ಬರುವಂತೆ ಬದುಕುವವನು ಉತ್ತಮೋತ್ತಮವಾದ ಮಗನೆಂದು ಹೇಳುತ್ತದೆ. ತಂದೆ ತಾಯಿಯರೇ ಶಿವಪಾರ್ವತಿ ಎಂದು ಗೌರವಿಸುತ್ತಿದ್ದ ಸುಸಂಸ್ಕೃತ ಭಾರತದಲ್ಲಿ ಇಂದು ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿರುವುದು ಒಂದು ವಿಪರ್ಯಾಸ. ತಂದೆ ತಾಯಿಗೆ ಸಂತೋಷವನ್ನು ಉಂಟು ಮಾಡದ, ವೃದ್ಧಾಪ್ಯದಲ್ಲಿ ಆಸರೆಯಾಗದ ಮಕ್ಕಳು ಇದ್ದರೆ ಲಾಭವೇನು?